ಮೇ ಎರಡಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಚಿಂತಾಮಣಿಯಲ್ಲಿ ರೋಡ್ ಶೋ. ಕಾಂಗ್ರೆಸ್ ಮುಳುಗ್ತಿರುವ ಹಡಗು, ಸಂಸದ ಪಿಸಿ ಮೋಹನ್. ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಭರವಸೆ ಇಲ್ಲ. ಚಿಂತಾಮಣಿ ಕಾಂಗ್ರೆಸ್ ಮುಳುಗ್ತಿರುವ ಹಡಗು, ಗಾಂಧಿ ಕುಟುಂಬವನ್ನು ಹೊರತುಪಡಿಸಿ ಯಾವ ನಾಯಕರೂ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಕೇವಲ ದೇಶದ ನಾಯಕರಲ್ಲ, ವಿಶ್ವದ ಜನಪ್ರಿಯ ನಾಯಕರು ಎಂದು ಸಂಸದ ಪಿಸಿ ಮೋಹನ್ ಹೇಳಿದರು. ನಗರದ ಗದ್ವಾಲ್ಪೇಟೆ ಹಾಗೂ ವಿವಿಧ ಭಾಗಗಳಲ್ಲಿ ಬಿಜೆಪಿ ಪರವಾಗಿ ನಡೆಸಿದ ಪ್ರಚಾರ ಸಭೆಗಳಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಗಳನ್ನು ಎಂದೂ ಈಡೇರಿಸಿಲ್ಲ. ಹಿಮಾಚಲ ಪ್ರದೇಶ, ಛತ್ತೀಸ್ಗಢ ರಾಜ್ಯಗಳಲ್ಲಿ ಇದೇ ರೀತಿ ಗ್ಯಾರಂಟಿ ನೀಡಿದ್ರು, ಯಾವುದೇ ಗ್ಯಾರಂಟಿಯನ್ನು ಈಡೇರಿಸಿಲ್ಲ. ಕಾಂಗ್ರೆಸ್ ಕಳೆದ ಅರವತ್ತು ವರ್ಷಗಳಲ್ಲಿ ನೀಡಿದ ಗ್ಯಾರಂಟಿಯನ್ನು ಮೋದಿ ಸರ್ಕಾರ ಅನುಷ್ಠಾನಗೊಳಿಸುತ್ತಿದೆ. ಹೀಗಾಗಿ ಜನರಿಗೂ ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಭರವಸೆ ಇಲ್ಲ ಎಂದು ಹೇಳಿದರು. ಬಿಜೆಪಿ ಪಕ್ಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ, ಯಡಿಯೂರಪ್ಪ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಸ್ಟಾರ್ ಪ್ರಚಾರಕರಿದ್ದಾರೆ. ಹದಿನೈದಕ್ಕೂ ಹೆಚ್ಚು ಬಿಜೆಪಿ ಮುಖ್ಯಮಂತ್ರಿಗಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಪ್ರಚಾರಕರೇ ಇಲ್ಲ. ಅದು ಮುಳುಗ್ತಿರುವ ಹಡಗು ಎಂದು ಅರ್ಥ ಮಾಡಿಕೊಂಡು ಇರುವ ನಾಯಕರು ಹೊರಬರ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಬಲಿಜ ಸಮುದಾಯಕ್ಕೆ ಸಹಾಯ ಮಾಡಿರುವ ಏಕೈಕ ಪಕ್ಷ ಬಿಜೆಪಿ. ಸಮುದಾಯದ ನಾಯಕರೊಂದಿಗೆ ಚರ್ಚೆ ನಡೆಸಲಾಗಿದೆ. ಬಲಿಜ ಸಮುದಾಯ ಸಂಪೂರ್ಣವಾಗಿ ಬಿಜೆಪಿಯನ್ನು ಬೆಂಬಲಿಸುತ್ತದೆ ಎಂಬ ವಿಶ್ವಾಸವಿದೆ ಎಂದು ಹೇಳಿದರು. ಭ್ರಷ್ಟಾಚಾರ ಮುಕ್ತ ಜನಸ್ನೇಹಿ ಸರ್ಕಾರ ನೀಡುವ ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಸ್ಪಷ್ಟ ಬಹುಮತ ನೀಡಬೇಕು. ಪ್ರಧಾನಿ ನರೇಂದ್ರ ಮೋದಿ ಸಹ ಇದೇ ವಿಷಯವನ್ನು ಕಾರ್ಯಕರ್ತರಿಗೆ ಹೇಳಿದ್ದಾರೆ. ಮನೆ ಮನೆಗೂ ಹೋಗಿ ಸ್ಪಷ್ಟ ನೀಡಲು ಕೋರಬೇಕು ಎಂದು ಹೇಳಿದರು. ನರೇಂದ್ರ ಮೋದಿ ಕೋಲಾರದಲ್ಲಿ ಪ್ರಚಾರ ಸಭೆ ನಡೆಸಿರುವುದು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಕ್ಷೇತ್ರಗಳ ಅಭ್ಯರ್ಥಿಗಳಿಗೆ ನೆರವಾಗ್ತದೆ. ಮೂರು ಜಿಲ್ಲೆಗಳ ಹದಿನೈದು ಕ್ಷೇತ್ರಗಳಲ್ಲಿ ಹತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಜಯಗಳಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಹಾಗೂ ಬಿಜೆಪಿ ಮುಖಂಡ ಎಂಆರ್ ಬಾಬು, ಸ್ಥಳೀಯ ನಾಯಕರು ಭಾಗವಹಿಸಿದರು.
ಎಂಟರಲ್ಲಿ ನೂರ ಹತ್ತು ಕೊಟ್ಟರು, ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟ್ ಬಂತು. ಜನಕ್ಕೆ ಗೊತ್ತಾಗಿದೆ. ಇವತ್ತು ಒಂದು ಸ್ಪಷ್ಟ, ಇವತ್ತು ನರೇಂದ್ರ ಮೋದಿಜಿಯವರು ಕೂಡ ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಸ್ಪಷ್ಟ ಬಹುಮತವನ್ನು ಕೊಡಿ. ಕಾರ್ಯಕರ್ತರಿಗೂ ಹೇಳಿದ್ರು, ಜನರ ಹತ್ರ ಹೋಗಿ ಮನೆ ಮನೆಗೆ ಹೇಳಿ ಒಂದು ಸ್ಪಷ್ಟ ಬಹುಮತವನ್ನು ಕೊಡಿ. ಯಾಕೆಂತಂದ್ರೆ ಒಂದು ಸ್ಪಷ್ಟ ಬಹುಮತವನ್ನು ಕೊಟ್ಟರೆ ಒಳ್ಳೆಯ ಸರ್ಕಾರವನ್ನು ಕೂಡ ನಾವು ಖಂಡಿತವಾಗ್ಲೂ ಕೂಡ ಕೊಡ್ಬೋದು. ಯಾಕೆಂತಂದ್ರೆ ಕಾಂಗ್ರೆಸ್ ಒಂದು ದುರಾಳಿತ, ಈಗ ಒಂದು ಒಂದು ಮುಳುಗುತ್ತಿರುವ ಒಂದು ಹಡಗು. ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ದಂಗೆ ಕಾಂಗ್ರೆಸ್ ಒಂದು ಎಂಬತ್ತೈದು ಪರ್ಸೆಂಟ್ ಕಮಿಷನ್ನಿನ ಪಾರ್ಟಿ. ಯಾಕೆಂತ ಹೇಳಿದ್ರೆ ಅವರ ಪ್ರಧಾನಿ ಅವರ ಪ್ರಧಾನಿ ಸುಮಾರು ವರ್ಷಗಳ ಹಿಂದೆ ಹೇಳಿದ್ರು, ನಾನು ನೂರು ರೂಪಾಯಿ ಕಳಿಸಿದ್ರೆ ಒಂದು ಹಳ್ಳಿಗೆ ಹೋಗಿ ಮುಟ್ಟೋದ್ರೊಳಗೆ ಎಂಬತ್ತೈದು ರೂಪಾಯಿ ಮಾತ್ರ ಮುಟ್ತಿತ್ತು ಅಂತ ಹೇಳ್ತಾರೆ. ಹಂಗಂದ್ರೆ ಎಂಬತ್ತೈದು ಪರ್ಸೆಂಟು ಕಮಿಷನ್ ಇದೆ ಅಂತ ಹೇಳಿ ಆ ಕಾಲದಲ್ಲೇ ಅವರ ಒಂದು ಪ್ರೈಮ್ ಮಿನಿಸ್ಟರ್ ಆಗಿದಂಥವರೇ ಕೂಡ ಗಾಂಧಿ ಕುಟುಂಬದವರೇ ಹೇಳಿರೋದನ್ನ ಕೂಡ ನಾವು ನೆನೆಸ್ಕೊಳ್ಬೋದು. ಭಾರತೀಯ ಜನತಾ ಪಾರ್ಟಿ ಇವತ್ತು ಕರಪ್ಷನ್ ವಿರುದ್ಧ ಓಡಾಡುತ್ತೆ, ಕರಪ್ಷನ್ ಫ್ರೀ ಗೌರ್ಮೆಂಟ್ ಕೊಡುತ್ತೆ, ಜನಸ್ನೇಹಿ ಸರ್ಕಾರ ಇರುತ್ತೆ. ನರೇಂದ್ರ ಮೋದಿ ಅವರು ಇವತ್ತು ಆ, ಖಂಡಿತವಾಗ್ಲೂ ಕೂಡ ನಮ್ಮ ದೇಶದಲ್ಲ ಅವರು ಗ್ಲೋಬಲ್ ಲೀಡರ್, ಇವತ್ತು ಇಡೀ ಪ್ರಪಂಚದ ನಾಯಕರು ಅಂತ ನಾನು ಹೇಳಲಿಕ್ಕೆ ಇಷ್ಟ. ಬಹಳ ಇದೆ. ನರೇಂದ್ರ ಮೋದಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್, ಇವತ್ತು ಬಿಜೆಪಿ ಹದಿನೈದಕ್ಕೂ ರಾಜ್ಯಗಳಲ್ಲಿ ಹೆಚ್ಚಿನ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಬರ್ತಾರೆ. ನಮ್ಮ ರಾಜ್ಯದ ಯಡಿಯೂರಪ್ಪನವ್ರು ಬರ್ತಾರೆ, ಬಸವರಾಜ ಬೊಮ್ಮಾಯಿ ಅವರು ಬರ್ತಾರೆ, ಬೇರೆ ಬೇರೆ ಎಲ್ಲ ನಾಯಕರುಗಳು ಕೂಡ ಎಲ್ಲರೂ ಕೂಡ ಬರ್ತಾರೆ. ಇವತ್ತು ಆತ್ಮೀಯ ಮಿತ್ರರು ದರ್ಶನ್ ಅವರು, ಅವರು ಕೂಡ ಬೆಳಿಗ್ಗೆಯಿಂದ ಸಂಜೆ ತನಕ ಇವತ್ತು ಅವರು ಆವತ್ತು ಮಂಗಳವಾರದ ದಿವಸ ಪೂರ್ತಿ ದಿವಸ ಇವರಿಗೆ ಕ್ಯಾಂಪೇನ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ಚಿಂತಾಮಣಿಯಲ್ಲಿ ಯಾರು ಬರ್ತಾರೆ?
ಕಾಂಗ್ರೆಸ್ ಅವರು ಖಂಡಿತವಾಗ್ಲೂ ಗ್ಯಾರಂಟಿ ಸೋಲ್ತೀನಿ ಅನ್ನೋದಿದೆ ಅವ್ರಿಗೆ. ಅವ್ರಿಗೆ ಏನಾಗಿದೆ ಅಂದ್ರೆ ಮೋದಿ ಅಂತ ಹೇಳಿದ್ರೆ ಜನ ಲೈಕ್ ಮಾಡ್ತಾರೆ. ಮೋದಿನ ಇವತ್ತು ಚಿಕ್ಕ ಮಗು ಕೇಳಿದ್ರು ಕೂಡ, ಯಾವ್ದನ್ನ ಮೂರನೇ ಕ್ಲಾಸ್ ಮಗು ಕೇಳಿದ್ರು ಕೂಡ ಈ ದೇಶದ ಪ್ರಧಾನಿ ಯಾರು ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಮೋದಿಯ ಪಾಪ್ಯುಲಾರಿಟಿ ಇವತ್ತು ನಮ್ಮ ದೇಶದಲ್ಲ, ಇಡೀ ಪ್ರಪಂಚದಲ್ಲಿದೆ ನಮ್ಮ ಮೋದಿ ಅವ್ರದ್ದು ಪಾಪ್ಯುಲಾರಿಟಿ. ಸೊ ಇದೇನಾಗುತ್ತೆ, ಮೋದಿ ಬಂದ್ರೆ ಜನ ಸೇರ್ತಾರೆ. ಇವತ್ತು ಕೋಲಾರದಲ್ಲೂ ಲಕ್ಷಾಂತರ ಜನ ಸೇರಿದ್ರು. ಇವತ್ತು ಅವರು ರಾಹುಲ್ ಗಾಂಧಿನ ಕರ್ಕೊಂಬಂದ್ರೆ ಜನ ಸೇರ್ತಾರ? ಸೇರಲ್ಲ. ಸೋನಿಯಾ ಗಾಂಧಿನ ಕರ್ಕೊಂಬಂದ್ರೆ ಸೇರ್ತಾರ ಜನ? ಪ್ರಿಯಾಂಕಾ ಗಾಂಧಿ ಕರ್ಕ, ಆ ಗಾಂಧಿ ಕುಟುಂಬ ಬಿಟ್ಟು ಇನ್ಯಾರಿದೆ ನಮ್ಮಲ್ಲಿ? ಅಮಿತ್ ಶಾ ಇದ್ದಾರೆ, ನರೇಂದ್ರ ಮೋದಿ ಇದ್ದಾರೆ, ಯೋಗಿ ಇದ್ದಾರೆ, ಯಡಿಯೂರಪ್ಪ ಇದ್ದಾರೆ. ಹಿಂಗೆ ನಮ್ಮ ಹತ್ರ ಐವತ್ತು ಲೀಡರ್ಸ್ ಇದ್ದಾರೆ. ಅವ್ರ ಹತ್ರ ಹಂಗಿಲ್ಲ. ಅದು ಮುಳುಗಿರುವ ಹಡಗು, ಎಲ್ಲೂ ಇಲ್ಲ, ಯಾರು ಲೀಡರ್ಸ್ ಇಲ್ಲ ಅವ್ರ ಹತ್ರ.
ಸರ್, ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಅವರ ಗ್ಯಾರಂಟಿ ಯಾವುದೂ ಗ್ಯಾರಂಟಿ ಇಲ್ಲ. ಅವರು ಛತ್ತೀಸ್ಗಢಲ್ಲಿ ಹೇಳಿದ್ದಂಥದ್ದನ್ನ ಅವ್ರು ಇಂಪ್ಲಿಮೆಂಟ್ ಮಾಡಿದಾರಾ? ಇವಾಗ ಈಗಾಗಲೇ ಎಂಟು ಒಂಬತ್ತು ತಿಂಗಳಾಗಿದೆ ಹಿಮಾಚಲ್ ಪ್ರದೇಶದಲ್ಲಿ ಎಲೆಕ್ಷನ್ ಆಗಿ, ಅಲ್ಲೂ ಕೂಡ ಗ್ಯಾರಂಟಿ ಹೇಳಿದ್ರು, ಕೊಡ್ತಾ ಇದ್ದಾರಾ? ಯಾವತ್ತೂ ಕೂಡ ಅವರು ಕಾಂಗ್ರೆಸ್ ಅವರು ಅವ್ರು ಯಾವುದೇ ಮ್ಯಾನಿಫೆಸ್ಟೋಲ್ಲಿ ಹೇಳಿರುವಂಥದ್ದನ್ನ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಜನರಿಗೂ ಕೂಡ ಗ್ಯಾರಂಟಿ ಇದೆ ಇವ್ರು ಮಾಡಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು ಇವತ್ತು ಭಾಷಣದಲ್ಲಿ ನೀವು ಕೇಳಿದ ಪ್ರಶ್ನೆಯನ್ನು ಕೇಳಿದ್ರು, ಹೇಳಿದ್ರು ಏನು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಿ ಮಾಡ್ಲಿಲ್ವೋ ಅದೆಲ್ಲವನ್ನು ಕೂಡ ಕಳೆದ ಒಂಬತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ ಮಾಡ್ತು. ಕಾಂಗ್ರೆಸ್ ಕೊಟ್ಟಿದ್ದ ಗ್ಯಾರಂಟಿ ಮಾಡಿದ್ ನಾವು.
ಸರ್, ಚಿಂತಾಮಣಿ.
ಜನತಾ ಪಾರ್ಟಿಯಲ್ಲಿ ಆ ಥರದ್ದು ಏನೂ ಇಲ್ಲ. ವೇಣುಗೋಪಾಲ್ ಅವರು, ಗೋಪಿ ಅವರು, ಮತ್ತೆ ಸಂಸದರು, ನಾನು ಕೂಡ ಬೆಂಗಳೂರಿಂದ ಬಂದಿದ್ದೀನಿ. ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ಕ್ಯಾನ್ವಾಸ್ ಮಾಡಿ ನಮಗಿರುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒಂದು ಬಾವುಟ ಚಿಂತಾಮಣಿಯಲ್ಲಿ ಹಾರಬೇಕು.